ಪೌಲರು ಇಬ್ರಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯ. ನಿಮ್ಮಲ್ಲಿ ಒಬ್ಬರಾದರೂ ಪಾಪದಿಂದ ಮೋಸ ಹೋಗಿ ಕಠಿಣರಾಗದಂತೆ ಈ ಹೊತ್ತು ಎಂಬ ಕಾಲವು ಇರುವ ತನಕ ಪ್ರತಿನಿತ್ಯವೂ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ನೀರಿನ ಬಳಿಯಲ್ಲಿದ್ದ ಮಾವಿನ ಮರದಲ್ಲಿ ಸುಮಾರು ಅಳಿಲುಗಳು ವಾಸಿಸುತ್ತಿದ್ದವು. ಇದನ್ನು ತಿಳಿದ ಒಂದು ಬೆಕ್ಕು ಅವು ನೀರು ಕುಡಿಯಲು ಬಂದಾಗೆಲ್ಲ ಹೊಂಚು ಹಾಕಿ ಬೇಟೆಯಾಡಿ ತಿನ್ನುತ್ತಿತ್ತು. ಹೀಗೆ ಕೊನೆಗೆ ಎರಡು ಅಳಿಲುಗಳು ಮಾತ್ರ ಉಳಿದವು. ಆಗ ಎರಡು ಅಳಿಲುಗಳು ಮಾತಾಡಿಕೊಂಡವು. ಒಂದು ಅಳಿಲು ನೀರು ಕುಡಿಯುವಾಗ ಇನ್ನೊಂದು ಅಳಿಲು ಮರದ ಮೇಲಿಂದ ಬೆಕ್ಕು ಬರುವುದನ್ನು ನೋಡುತ್ತಿತ್ತು. ಬರುವುದನ್ನು ನೋಡುತ್ತಲೇ ಜೋರಾಗಿ ಕೂಗಿ ಇನ್ನೊಂದು ಅಳಿಲನ್ನು ಎಚ್ಚರಿಸುತ್ತಿತ್ತು. ಇದರಿಂದ ಹೊಂಚಿ ಹಾಕಿ ಕೂತಿದ್ದ ಬೆಕ್ಕಿಗೆ ಬೇಟೆ ಸಿಗಲಿಲ್ಲ. ಹಾಗೆಯೇ ಅಳಿಲುಗಳೂ ಬದುಕಿಕೊಂಡವು. ಪಾಪದ ಸಂಬಳ ಮರಣ. ಹಾಗಾಗಿ ಎಚ್ಚರ ತಪ್ಪಿ ಮೋಸ ಹೋಗಿ ಶೋಧಕನ ಬಲೆಗೆ ಬಿದ್ದು ನಾಶವಾಗದೆ ಕ್ರಿಸ್ತನ ತತ್ವಗಳನ್ನು ಮೈಗೂಡಿಸಿಕೊಂಡು ಎಚ್ಚರಿಕೆಯ ಜೀವಿತವನ್ನು ಜೀವಿಸಿ ಹಾಗೂ ಇನ್ನಿತರರನ್ನು ಎಚ್ಚರಿಸಿ ಎಲ್ಲರೂ ಸೇರಿ ನಿತ್ಯ ಜೀವಕ್ಕಾಗಿ ಶ್ರಮಿಸೋಣ. ಜೈ ಯೇಸು ಕ್ರಿಸ್ತ.